ಬನ್ನಿ ತಗೊಂಡೋಗಿ ಬಂಗಾರದ ಬದುಕು ನಿಮ್ಮದಾಗ್ಲಿ ಅಂತ ಅರಸ್ತಾ ಇದ್ದೀನಿ. ಎಲ್ಲ ದಸರಾದಲ್ಲೂ ಸಹ ವಿಶೇಷವಾಗಿ 9 ದಿನನೂ ಸಹ ವಿಶೇಷ ಪೂಜಾ ಕಾರ್ಯಕ್ರಮಗಳೆಲ್ಲ ನಡ್ಕೊಂಡು ಬರ್ತವೆ. ಅದರಲ್ಲಿ ನಂದು 9 ದಿನನೂ ಉಪವಾಸ, ಆದರೆ 7 ದಿನ ಮಾತ್ರ ಮೌನ ಇರಲಿಕ್ಕೆ ಕಾರ್ಯಕ್ರಮದ ಒತ್ತಡ ಇರೋದ್ರಿಂದ 7 ದಿನ ಮೌನ ಇರ್ತಾ ಇದ್ದೀನಿ. ಅದರಲ್ಲಿ ಬನ್ನಿ ಪೂಜೆ ಆಗೋದು ದಶಮಿ ಅಂತ. ಅಮ್ಮನನ್ನ ರಥದಿಂದ ಮೆರೆಸಿ ಬಹಳ ಜಾನಪದ ನೃತ್ಯಗಳಾಗ್ಬೋದು, ಹಾಗೆ ಟೊಳ್ಳು ಕುಣಿತ ಆಗ್ಬೋದು, ವೀರ್ಗಾಸಿ ಕುಣಿತ ಆಗ್ಬೋದು, ವಾದ್ಯ ಆಗ್ಬೋದು, ಅದೆಲ್ಲದ್ರಿಂದ ತಾಯಿನ ಕರ್ಕೊಂಡೋಗಿ ಬನ್ನಿ ಬನ್ನಿ ಛೇದ ಅಂತ ಮಾಡ್ತೀವಿ. ಆ ಕದಳಿ ಅಂತಂದ್ರೆ ಬಾಳೆ ಗೊನೆ ಸಹಿತ ಮತ್ತು ಆ ಬನ್ನಿ ಮರದ ಒಂದು ಕೊಂಬೆಯನ್ನ ಕಟ್ ಮಾಡ್ಕೊಂಡ್ಬಂದು ನಟ್ಟಿ ಅದನ್ನ ಛೇದಿಸ್ತೀವಿ ನಾವು. ಅದನ್ನ ಪೂಜಿಸುವಂತ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ. ರಾಮಾಯಣದಲ್ಲೂ ಸಹ ರಾಮ ತನ್ನ ಒಂದು ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಬನ್ನಿ ಪೂಜೆಯನ್ನ ಮಾಡಿ ಅಲ್ಲಿ ತನ್ನ ಬಿಲ್ಲು ಬಾಣವನ್ನ ತಗೊಂಡು ಹೋದ ಅಂತ ಒಂದು ಕತೆ ಇದೆ. ಹಾಗೆ ಪಾಂಡವರು ವನವಾಸ ಆದ ಮೇಲೆ ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಅವರು ಬನ್ನಿ ಮರದ ಕೆಳಗಡೆ ಎಲ್ಲವನ್ನ ಮುಚ್ಚಿಟ್ಟಿರ್ತಾರೆ. ಅದನ್ನೆಲ್ಲ ತೆಗೆದು ಪೂಜಿಸಿ ಆ ಬನ್ನಿ ಪೂರೆಯನ್ನು ಪೂಜೆ ಮಾಡಿ ನನಗೆ ಜಯಪ್ರಾಪ್ತಿ ಆಗ್ಲಿ ಅಂತೇಳಿ ಅವ್ರು ಹೋಗಿ ಬನ್ನಿ ಪೂಜೆ ಮಾಡ್ತಾರೆ. ಆಮೇಲೆ ಬನ್ನಿ ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೇಕು. ಬನ್ನಿ ಅಂತ ಅಂದ್ರೆ ಬಂಗಾರ ಬೇಕಾದ್ರೂ ಕಳ್ಕೊಬೋದು, ಅವತ್ತಿನ ದಿನ ಬನ್ನಿ ಕಳ್ಕೊಬಾರ್ದು. ಯಾಕೆ ಅಂತಂದ್ರೆ ತನ್ನ ದರಿದ್ರವನ್ನ ನಿವಾರಣೆ ಮಾಡೋದು ಯಾವುದು ಅಂತ ಅಂದ್ರೆ ಅವತ್ತಿನ ದಿನ ಬನ್ನಿಯನ್ನ ತಗೊಂಡೋಗಿ ದಶಮಿ ಆಗಿರ್ತದಲ್ಲ, ಜಯದ ಒಂದು ಸಂದರ್ಭ ಇರ್ತದಲ್ಲ, ಆ ಸಂದರ್ಭದಲ್ಲಿ ಆ ಬನ್ನಿಯನ್ನ ತಗೊಂಡೋಗಿ ತನ್ನ ಖಜಾನಿಯಲ್ಲಿ ಅಂದ್ರೆ ಬೀರುನಲ್ಲಿ ಇಡುವಂತ ಒಂದು ಮನೆ ದೇವರಿಗೆ ಹೋಗಿ, ನೋಡಪ್ಪ ನನ್ಗೆ ಗೊತ್ತೋ ಗೊತ್ತಿಲ್ಲದೋ ಏನ್ ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ, ನನ್ನ ಮನ್ನಿಸು ಅಂತ ಹೋಗಿ ಒಂದು ಬಿಲ್ ಬಂದು ಬನ್ನಿ ಪತ್ರೆಯನ್ನ ಕೊಟ್ಟು ಆ ಭಗವಂತನನ್ನ ಕೇಳ್ಕೊಳ್ಳೋದು ಅವ್ರ ಮನೆ ದೇವರಿಗೆ. ಹಾಗೆ ಮಾತಾಪಿತೃಗಳಿದ್ರೆ ಆ ತಾಯಿ ತಂದೆ ಗೊತ್ತು, ನಾನು ಏನಾದ್ರು ಅಪ್ಪಿ ತಪ್ಪಿ ತಪ್ಪು ಮಾಡಿದ್ರೆ, ನನ್ನನ್ನ ಏನಾದ್ರೂ ಶಪಿಸಿದ್ರೆ ನನ್ನನ್ನ ಕ್ಷಮೆ ಕೊಡಿ, ನಿಮ್ಮ ಆಶೀರ್ವಾದ ಪೂರ್ಣ ಇರ್ಲಿ ಅಂತ ಆಶೀರ್ವಾದ ತಗೊಳ್ಳೋದು. ಅವ್ರು ಏನಾದ್ರೂ ಬನ್ನಿ ಕೊಟ್ಟು ಅವನ ಆಶೀರ್ವಾದ ತಗೋತು ಅಂತಂದ್ರೆ ಅವ್ರು ಏನ್ ಹೇಳಿದ್ರು ಸಹ ಅದೆಲ್ಲ ಪರಿಹಾರ ಆಗ್ಬಿಡ್ತದೆ. ಹಾಗೆ ಬನ್ನಿ ವಿಶೇಷವಾದದ್ದು ಸಣ್ಣ ಮಕ್ಳಿಗೆ ಕೊಟ್ಟು, ನೀವು ದೊಡ್ಡವರು ಬಹಳ ಸಲ ಮಾತಾಡಿರ್ತೀರಿ ಕಣ್ರಿ, ಏನ್ ಮಾತಾಡಿರ್ತೀರಾ ಅಂತಂದ್ರೆ ಆ ಸಣ್ಣ ಮಕ್ಳು ತಪ್ಪು ಮಾಡಿದಾಗೆಲ್ಲ ಇಂಥವನು ಹಾಳಾಗೋಗು ನೀನು ಹಿಂಗೆ ಅಂತ ಬೈದಿರ್ತೀರ. ಆದ್ರೆ ಆ ಬೈದಿದ್ದು ಹಂಗೆ ಇರ್ತದೆ. ಅದು ಹೋಗ್ಬೇಕಂದ್ರೆ ಸಣ್ಣ ಮಕ್ಳಿಗೆ ಕೊಟ್ಬಿಟ್ಟು ಅವರಿಗೆ ಆಶೀರ್ವಾದ ಮಾಡ್ತಿರಲ್ಲ, ಅದು ಪರಿಹಾರ ಆಗ್ಬಿಡ್ತದೆ. ಹಾಗಾಗಿ ಬನ್ನಿಯನ್ನ ಹಂಚಿಕೊಳ್ಳುವಂಥದ್ದು, ಪರಸ್ಪರ ಹಂಚಿಕೊಂಡು, ಆಮೇಲೆ ದ್ವೇಷ ಯಾರೋ ಮೇಲೆ ಇರ್ತಂದ್ರೆ ಆ ಬನ್ನಿ ಕೊಟ್ಬಿಟ್ರೆ ಆ ದ್ವೇಷ ಹೊಟ್ಟೋಗ್ತದೆ. ದ್ವೇಷ ಮತ್ತು ಹಸುವೆ, ಹೊಟ್ಟೆ ಕಿಚ್ಚು ಎಲ್ಲವೂ ಪರಿಹಾರ ಮಾಡಿಕೊಂಡು ಪ್ರೀತಿಯ ಸಂಕೇತವಾಗಿ ಬದುಕಲಿಕ್ಕೆ ಬನ್ನಿ ಪೂಜೆ ಕಾರ್ಯಕ್ರಮ ಇದೆ. ಆವತ್ತಿನ ದಿನ ಬಹಳಷ್ಟು ಜನರಿಗೆ ಬಾಗಿನ ಕೊಡುವಂಥ ಕಾರ್ಯಕ್ರಮ, ದಂಪತಿಗಳ ಪೂಜೆ ಮಾಡುವಂಥ ಕಾರ್ಯಕ್ರಮ. ಆ ಬನ್ನಿಯನ್ನು ಪೂಜೆ ಮಾಡಿ ನಮ್ಮ ತಾಯಿ ಜಗನ್ಮಾತೆ ಪಾರ್ವತಿಗೆ ಸಮರ್ಪಣೆ ಮಾಡಿ, ದುರ್ಗಾಮಾತೆಗೆ ಸಮರ್ಪಣೆ ಮಾಡಿ, ಕಾಶಿಜನ ಸಮರ್ಪಣೆ ಮಾಡಿ, ನಮ್ಮ ಭಕ್ತರಿಗೆ ನಾವೇ ಕೈಯಾರ ಅಕ್ಷತೆ ಸಮೇತ ಹಂಚ್ತೀವಿ. ಅವ್ರಿಗೆಲ್ಲ ಕೊಟ್ಟು ಅರಸಿ ಕಳಿಸುವಂತ ಒಂದು ವಿಶೇಷವಾದ ಕಾರ್ಯಕ್ರಮ. ಅದು 2ನೇ ತಾರೀಕು ಸಂಜೆ 5 ಗಂಟೆಗೆ ಪ್ರಾರಂಭ ಆಗಿ 8 ಗಂಟೆಗೆ ಈ ಕಾರ್ಯಕ್ರಮ ಮುಗೀತದೆ. ತಾವು ಬರೋ ಎಲ್ಲ ಭಕ್ತಾದಿಗಳು ಆ ಕಾರ್ಯಕ್ರಮಕ್ಕೂ ಬಂದು ಭಾಗವಹಿಸಿ ನಿಮ್ಮ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಬನ್ನಿ ತಗೊಂಡೋಗಿ ಬಂಗಾರದ ಬದುಕು ನಿಮ್ಮದಾಗ್ಲಿ ಅಂತ ಆರಿಸ್ತಾ ಇದ್ದೀನಿ.
2025 Chandravana ಆಶ್ರಮದಲ್ಲಿ ನವರಾತ್ರಿಯ ಉತ್ಸವ ನಡೀತಾ ಇದೆ. ಎಲ್ಲರೂ ಕೂಡ ಆಹ್ವಾನ ಇದೆ. ಜಾತಿ ಭೇದ ಮತ ಪಂಥ ಏನೂ ಕೂಡ ಇಲ್ಲ, ಎಲ್ಲರಿಗೂ ಕೂಡ ಮುಕ್ತವಾದ ಅವಕಾಶ ಇದೆ. ಸೊ ಎಲ್ಲರಿಗೂ ಆಹ್ವಾನ ಇದೆ. ಈ ನವರಾತ್ರಿ ಉತ್ಸವದಲ್ಲಿ ತಾಯಿ ಚಾಮುಂಡೇಶ್ವರ ಕೃಪೆಗೆ ಪಾತ್ರರಾಗಿ ಅವರ ಆಕೆಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿ.
ಇದು ರೈಟ್ ನ್ಯೂಸ್.